ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira public news. ನಾನು ನಿಮ್ಮ ನವೀನ್. ಸಿರಾ ತಾಲೂಕಿನ ಶ್ರೀ ವಾಲ್ಮೀಕಿ ನಾಯಕ ನೌಕರರ ಬಳಗದ ವತಿಯಿಂದ ವಾಲ್ಮೀಕಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ ಪ್ರತಿಭಾ ಪುರಸ್ಕಾರ ಸಮಾರಂಭ ನಗರದ ಶ್ರೀರಾಮ ಕಲ್ಯಾಣ ಮಂಟಪದಲ್ಲಿ ಶ್ರೀ ರಾಜ ಕಸ್ತೂರಿ ರಂಗಪ್ಪ ನಾಯಕ ವೇದಿಕೆಯಲ್ಲಿ 2023-24ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಾಲ್ಮೀಕಿ ನಾಯಕ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಉದ್ಘಾಟಿಸಿದ ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ಸಂಜಯ ಕುಮಾರ ಸ್ವಾಮೀಜಿ ಹಾಗೂ ವಾಲ್ಮೀಕಿ ನಿಗಮ ಅಭಿವೃದ್ಧಿ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಕೆ ರಾಜಕುಮಾರ್, ಜಿಲ್ಲಾ ವಾಲ್ಮೀಕಿ ನಿಗಮ ಕಲ್ಯಾಣಾಧಿಕಾರಿಯಾದ ತ್ಯಾಗರಾಜ್ ಮತ್ತು ಪ್ರಮುಖರು. ಕಾರ್ಯಕ್ರಮ ಕುರಿತು ಮಾತನಾಡಿದ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಂಡಳಿ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಕೆ.ಎನ್. ರಾಜಕುಮಾರ್, ನಾಯಕ ಸಮುದಾಯದ ಅನೇಕ ಯುವಕರು ಸರ್ಕಾರಿ ಹುದ್ದೆಯಲ್ಲಿರುವುದು ಹಾಗೂ ಉದ್ಯಮಿಗಳಾಗಿರುವುದು ಹೆಮ್ಮೆಯ ವಿಷಯ. ಬಹುತೇಕ ಹೆಣ್ಣು ಮಕ್ಕಳೇ ಈ ಬಾರಿಯೂ ಕೂಡ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿರುವುದು ಸಂತಸ ತಂದಿದೆ. ಸರ್ಕಾರದಿಂದ ವಾಲ್ಮೀಕಿ ನಿಗಮದಡಿಯಲ್ಲಿ ವಿದ್ಯಾಭ್ಯಾಸಕ್ಕೆ ಹಾಗೂ ಉನ್ನತ ಶಿಕ್ಷಣಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣಕ್ಕೂ ಕೂಡ ಅನೇಕ ಸವಲತ್ತುಗಳಿದ್ದು, ವಿದ್ಯಾರ್ಥಿಗಳು ಈ ಅನುಕೂಲಗಳನ್ನು ಪಡೆದುಕೊಂಡು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಬೇಕಿದೆ. ಪರಿಶಿಷ್ಟ ಪಂಗಡ ಸಮುದಾಯದ ವಿದ್ಯಾರ್ಥಿಗಳ ಶೈಕ್ಷಣಿಕ ಅನುಕೂಲಕ್ಕಾಗಿ IAS, KAS, IPS ವಿಶೇಷ ತರಬೇತಿ ನೀಡಲು ಸರ್ಕಾರ 7 ಕೋಟಿ ಮೀಸಲಿಟ್ಟು ವಾಲ್ಮೀಕಿ ಸಮುದಾಯದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಅನುಕೂಲ ಮಾಡಿಕೊಟ್ಟಿದೆ. ಸಮುದಾಯದ ವಿದ್ಯಾರ್ಥಿಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಆರ್ಥಿಕ ಪ್ರಗತಿಗಾಗಿ ಸರ್ಕಾರ ಹಲವಾರು ಯೋಜನೆಗಳನ್ನು ರೂಪಿಸಿದ್ದು, ವಿದ್ಯಾವಂತ ಯುವಕರು ಸರ್ಕಾರದ ಸೌಲಭ್ಯಗಳ ಬಗ್ಗೆ ಮಾಹಿತಿ ಪಡೆದು ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಪರಿಶಿಷ್ಟ ಪಂಗಡದ ವಿವಿಧ ಸರ್ಕಾರಿ ನೌಕರಿಯಲ್ಲಿ ಸೇವೆ ಸಲ್ಲಿಸಿದ ನಿವೃತ್ತಿಯಾದ ಸಮುದಾಯದ ಹಿರಿಯರನ್ನು ಈ ಸಂದರ್ಭದಲ್ಲಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭ ಶ್ರೀ ವಾಲ್ಮೀಕಿ ನೌಕರರ ಸಂಘದ ಪದಾಧಿಕಾರಿಗಳು, ಹಿರಿಯ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ. ಈಶೇನ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಜಗದ್ಗುರುಂ ವಿಶ್ವಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ. ಹಲವು ಮಾತೆಯು ಈ ನಡುವಿನ ಕ್ಷೇತ್ರ ಸುಕ್ಷೇತ್ರ ಜಲವಿಪಾವ ಕ್ಷೇತ್ರ ಸುಲಭ ಶ್ರೀ ಗುರುವೇ ಹಾಗೂ ಸುಲಭ ಶ್ರೀ ಗುರುವೇ. ನಾಡಿನ ಸಮಸ್ತ ಎಲ್ಲ ಮಹಾನ್ ಗ್ರಂಥದ ಶಕ್ತಿಯು ಎನ್ನ ಆರಾಧ್ಯ ದೈವ ತಂದೆ ವಾಲ್ಮೀಕಿ ಅಪ್ಪಗಳವರ ಅಡಿದಾವರಲ್ಲಿ ಕೋಟಿ ಕೋಟಿ ನಮಸ್ಕಾರವನ್ನು ಸಮರ್ಪಣೆ ಮಾಡಿ ಹಾಗೂ ಈ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ನಾಯಕ ನೌಕರ ಬಳಗ ಸಿರಾ ತಾಲೂಕು ಪುರಸ್ಕಾರ ಸಮಾರಂಭ ಮತ್ತು ನಿವೃತ್ತರಿಗೆ ಸನ್ಮಾನ ಸಮಾರಂಭ.
75% ಒಳಗಡೆ ಬರ್ತಕ್ಕಂಥ ಮಕ್ಕಳಿಗೆ 7,500 ಕೊಡ್ತೀವಿ. 75% ಮೇಲ್ ಬಂದ್ರೆ 15,000 ಕೊಡ್ತೀವಿ. First time first class PUC ನಲ್ಲಿ ಪಾಸ್ ಆದವರಿಗೆ 20,000 ಕೊಡ್ತೀವಿ. ಡಿಗ್ರಿನಲ್ಲಿ 25,000 ಕೊಡ್ತೀವಿ. ಪೋಸ್ಟ್ ಗ್ರಾಜುಯೇಷನ್ 30,000 ಕೊಡ್ತೀವಿ. ಇಂಜಿನಿಯರಿಂಗ್, ಮೆಡಿಕಲ್ ಪ್ರೊಫೆಷನಲ್ ಕೋರ್ಸ್ಗೆ 35,000 ಕೊಡ್ತೀವಿ. ಆಯ್ತಲ್ಲ? ಅದು ಯಾವ ಇನ್ಕಮ್ ಲಿಮಿಟ್ ಇಲ್ಲ. IAS officer ಮಕ್ಕಳಾದ್ರೂ ಫಸ್ಟ್ ಕ್ಲಾಸ್ ಬಂದ್ರೆ ಅವ್ರಿಗೆ ಪ್ರೈಸ್ ಮನಿ ಅಂತ 20,000 ಕೊಡ್ತೀವಿ PUC ನಲ್ಲಿ. ಆಯ್ತಾ? ನಾವು ಸರ್, ನಮ್ಮಲ್ಲಿ ಪ್ರಬುದ್ಧ ಅಂತ ಒಂದು ಕಾರ್ಯಕ್ರಮ ಮಾಡೋದು, ಸ್ಟಾರ್ಟ್ ಮಾಡೋದು. ಕಳೆದ 8-10 ವರ್ಷದಿಂದ ಏನಾಗ್ತಾ ಇತ್ತು ಅಂದ್ರೆ, ಆ ಕಾರ್ಯಕ್ರಮದಲ್ಲಿ ನಮ್ಗೆ ವಿದೇಶಿ ವಿದ್ಯಾಭ್ಯಾಸಕ್ಕೆ ಹೋಗ್ತಕ್ಕಂಥ ಮಕ್ಕಳು ಒಬ್ರು ಅಥವಾ ಇಬ್ರು ಮಾತ್ರ ಸಿಗ್ತಾ ಇದ್ರು. ನಾವು ಅದನ್ನ ಕಳೆದ 4 ವರ್ಷಗಳಿಂದ ಹೆಚ್ಚೆಚ್ಚು ಪ್ರಚಾರ ಮಾಡೋದು. ವಿದ್ಯಾರ್ಥಿಗಳಿಗೋಸ್ಕರ ಸಾಕಷ್ಟು ಯೋಜನೆಗಳನ್ನ ತಂದಿದೆ. ಈಗ ನಿಮ್ಗೆ ಗೊತ್ತಿದ್ದಾಗೆ ಇಲ್ಲಿ ಕುಂತಿರೋ ಹೆಣ್ಮಕ್ಳು ಸುಮಾರು ಜನ ನನ್ನ ನೋಡಿ ನನ್ನಕ್ತಿದ್ದಾರೆ. ಯಾಕೆಂದ್ರೆ ಅವ್ರನ್ನ ನಾನೆಲ್ಲ ನೋಡಿದ್ದೀನಿ, ನನ್ನನ್ನು ಇವರೆಲ್ಲ ನೋಡಿದ್ದಾರೆ. ಹೌದಲ್ಲ? ಹಾ, ಎಲ್ಲ ನಮ್ಮ ಮೊರಾರ್ಜಿ ಕಿತ್ತೂರಾಣಿ ಚೆನ್ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲ್ ನಲ್ಲಿ ಓದಿರ್ತಕ್ಕಂಥ ಮಕ್ಕಳು ಅಂತ ನಾನಾದ್ರೂ ಅಂದ್ಕೊಂಡಿದ್ದೀನಿ. ಹೌದಲ್ಲ? ಸರ್ಕಾರ ಹೋಬಳಿಗೊಂದು ವಸತಿ ಶಾಲೆಗಳನ್ನ ಮಾಡೋದ್ರ ಮುಖಾಂತರವಾಗಿ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಮತ್ತೆ ಬ್ಯಾಕ್ವರ್ಡ್ ಕ್ಲಾಸ್ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು ಅಂತ ಹೇಳಿ ಅವ್ರಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನ ಕೊಟ್ಟು ಅವ್ರಿಗೆ ವಿದ್ಯಾಭ್ಯಾಸವನ್ನ ನೀಡ್ತಾ ಇದೆ. ಈಗ ನಮ್ಗೆಲ್ಲ, ನಾನು ನಮ್ಮ ಮನೆಯಲ್ಲಿ ಇದ್ದೀವಿ. ನಮ್ಮ ಮನೆಯಲ್ಲಿ ಮೆನು ಚಾರ್ಟ್ ಹಾಕಿಲ್ಲ.
ಮೆನು ಚಾರ್ಟ್ ಇಲ್ಲ ನಮ್ಮ ಮನೆಯಲ್ಲಿ. ರಾತ್ರಿ ನಾನೆಲ್ಲ ಮೈಸೂರಿಗೆ ಹೋಗಿದ್ದಾಗ ರಾತ್ರಿ 11 ಗಂಟೆಗೆ ಬಂದೆ, ಸಾಂಬಾರ್ ಮಾಡಿದ್ರು, ಅನ್ನ ಮಾಡಿದ್ರು, ಬೆಳಗ್ಗೆ ಮುದ್ದೆ ಮಾಡಿ ಕೊಟ್ರು, ರಾತ್ರಿ ಸಾಂಬಾರ್ನಲ್ಲೇ ನಾನು ಊಟ ಮಾಡಿ ಬಂದಿದ್ದೀನಿ. ಆಯ್ತಲ್ಲ? ನಮ್ಮ ಮಕ್ಕಳು ಶಾಲೆನಲ್ಲಿ ಆಗಿರೋದಿಲ್ಲ ಸರ್. ಅವ್ರಿಗೊಂದು ಮೆನು ಚಾರ್ಟ್ ಅಂತ ಹಾಕಿರ್ತೀವಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಸ್ನ್ಯಾಕ್ಸ್, ರಾತ್ರಿ ಊಟ, ಹೌದಲ್ಲ? ಆಮೇಲೆ ವಾರದ ಒಂದಿನ ಚಿಕನ್, ಬಾಳೆಹಣ್ಣು ಕೊಡ್ತಕ್ಕಂಥದ್ದು. ಹಬ್ಬಗಳಲ್ಲಿ ನಮ್ಮ ಮನೆಯಲ್ಲಿ ಏನ್ ಹಬ್ಬದ ಊಟಗಳನ್ನು ಮಾಡ್ತೇವೋ ಅದೇ ಊಟ ಶಾಲೆಯಲ್ಲಿ ಮಾಡ್ತಕ್ಕಂಥದ್ದು. ಆ ತರ ಸೌಲಭ್ಯಗಳು, ಮತ್ತೆ ಯೂನಿಫಾರ್ಮ್ ಕೊಡ್ತಕ್ಕಂಥದ್ದು. ಹೌದ್ ತಾನೆ? ಯಾವುದೇ ಪ್ರತಿಷ್ಠಿತ ಅಧಿಕಾರಿಗಳ ಮನೆಯಲ್ಲಾಗ್ಲಿ, ರಾಜಕಾರಣಿಗಳ ಮನೆಯಲ್ಲಾಗ್ಲಿ, ಮಂತ್ರಿಗಳ ಮನೆಯಲ್ಲಾಗ್ಲಿ ಮೆನು ಚಾರ್ಟ್ ಹಾಕಿರೋದಿಲ್ಲ. ಆ ಮೆನು ಚಾರ್ಟ್ ಹಾಕ್ತಕ್ಕಂಥದ್ದು ಎಲ್ಲಿ? ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಮತ್ತೆ ಬ್ಯಾಕ್ವರ್ಡ್ ಕ್ಲಾಸ್ ಮಕ್ಕಳು ಓದ್ತಕ್ಕಂಥ ವಸತಿ ಶಾಲೆಗಳು, ಪ್ರೀ ಮೆಟ್ರಿಕ್, ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗಳು ಇದರಲ್ಲಿ. ಹೌದ್ ತಾನೆ? ನಾನು ಇಲ್ಲಿ 15-16 ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸರ್ ಆಗಿರ್ತಕ್ಕಂಥ ತುಮಕೂರಿನಲ್ಲಿ ಏಕಲವ್ಯ ಮಾದರಿ ವಸತಿ ಶಾಲೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿಸಿದ್ ನಾನು ಕೊರಟಗೆರೆನಲ್ಲಿ. ಇವತ್ತು ಆ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು MBBS ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ, IITಗೆ ಸೆಲೆಕ್ಷನ್ ಆಗಿರ್ತಕ್ಕಂಥ ಮಕ್ಕಳುಗಳಿದ್ದಾರೆ. ಯಾರು ಅವರೆಲ್ಲ? ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಮಕ್ಕಳಾಗಿರ್ತಕ್ಕಂಥವ್ರು. ಅಂತ ಮಕ್ಕಳನ್ನ ನಾವು ಬೆಂಗಳೂರಿಗೆ ಕರೆಸಿ ಸರ್, ಉಪರಾಷ್ಟ್ರಪತಿಗಳನ್ನ ಕರೆಸಿ ಅವ್ರ ಕಡೆಯಿಂದ ಸನ್ಮಾನಗಳನ್ನ ಮಾಡಿಸಿದ್ವಿ ಆ ಮಕ್ಕಳಿಗೆ. ಆಯ್ತಾ? ನಮ್ಮ ಇಲಾಖೆ ಅಂದ್ರೆ ನಮ್ದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ. ನಮ್ಮ ಇಲಾಖೆ ಅಲ್ದನೆ ಸಮಾಜ ಕಲ್ಯಾಣ ಇಲಾಖೆ ಮತ್ತೆ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆಗಳಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮಗಳಿದೆ, ವಿದ್ಯಾರ್ಥಿಗಳಿಗೋಸ್ಕರ ಮಾಡಿದ್ದೇವೆ ನಾವೆಲ್ಲ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.